ಪ್ರಿಯ ವೀಕ್ಷಕರೇ, MV ನ್ಯೂಸ್ಗೆ ಸ್ವಾಗತ. ಹಾವೇರಿ ಜಿಲ್ಲಾ ಹಾನಗಲ್ ಪಟ್ಟಣದಲ್ಲಿ 2024ರ ಲೋಕಸಭಾ ಚುನಾವಣೆಯ ಪ್ರಯುಕ್ತ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರು ಭಾರತೀಯ ಜನತಾ ಪಾರ್ಟಿ ಏರ್ಪಡಿಸಿದ ಸಭೆಯಲ್ಲಿ ಮಾತನಾಡಿದರು. ಸಭೆಯಲ್ಲಿ ಪಾಲ್ಗೊಂಡಂತವರು ಮಹೇಶ್ ಕಮಡೊಳ್ಳಿ ಅಧ್ಯಕ್ಷರು, ಬಿ,ಎಸ್ ಅಕ್ಕಿವಳ್ಳಿ, ಭೋಜರಾಜ್ ಕರೂದಿ, ಎ,ಎಸ್ ಬಳ್ಳಾರಿ, ಮನೋಹರ್ ತಹಶೀಲ್ದಾರ್, ಶಿವರಾಜ್ ಸಜ್ಜನರ್, ಕಲ್ಯಾಣ್ ಕುಮಾರ್ ಶೆಟ್ಟರ್, ಶೋಭಾ ಉಗ್ರಣ್ಣನವರ್, ನಾಗರಾಜ್ ಉದಾಸಿ, ರಾಜಶೇಖರ್ ಕಟ್ಟೇಗೌಡರು, ಶ್ರೀಮತಿ ಹಸೀನಾ ನಾಯಕನವರ್, ಶ್ರೀಮತಿ ಸುನಿತವ್ವ ಚಿಕ್ಕಣ್ಣನವರ್, ರಾಜು ಗೌಳಿ, ಶಿವಲಿಂಗಪ್ಪ ತಲ್ಲೂರ್, ಮಲ್ಲಿಕಾರ್ಜುನ್ ಹಾವೇರಿ, ಸಂತೋಷ್ ಭಜಂತ್ರಿ, ಸಚಿನ್ ರಾಮಣ್ಣನವರ್ ಹಾಗೂ ರಾಮನಗೌಡ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು.
ಮೂಲಕ ಅವರನ್ನು ಸ್ವಾಗತಿಸಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ದಯವಿಟ್ಟು ಆ ದೊಡ್ಡ ಮಾಲೆಯನ್ನು ತೆಗೆದುಕೊಳ್ಳಬೇಕಾಗಿ ವಿನಂತಿ. ನಾಗರಾಜ್ ಉದಾಸಿ ಅವರು ಸಹ ಆ ಮಾಲೆಯನ್ನು ಹಾಕಿ ಅವರನ್ನು ಸ್ವಾಗತ ಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಬಸವರಾಜ ಬೊಮ್ಮಾಯಿ ಅವರಿಗೆ. ಎಲ್ಲ ಪ್ರಮುಖರು ಸ್ವಾಗತವನ್ನು ಕೊಡಬೇಕಾಗಿ ವಿನಂತಿ. ಮಾಜಿ ಮುಖ್ಯಮಂತ್ರಿಗಳು ನಾಗರಾಜ್ ಉದಾಸಿ ಅವರು ದಯವಿಟ್ಟು ಚಪ್ಪಾಳೆ ಮೂಲಕ ಅವರನ್ನು ಸ್ವಾಗತ ಮಾಡಬೇಕು. ಬಸವರಾಜ ಬೊಮ್ಮಾಯಿ ಅವರಿಗೆ, ಬಸವರಾಜ ಬೊಮ್ಮಾಯಿ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ವಿನಾಯಕ್ ಕುರ್ವರ್ ಅವರು ಇಲ್ಲಿವರೆಗೂ ನಮ್ಮ ವಿರೋಧಿ ಬಣದಲ್ಲಿದ್ದರು. ನಮ್ಮ ವಕೀಲರ ಸಂಘದಲ್ಲಿ ಸಹಿತ ನಾವೇನಾರ ಬಿಜೆಪಿ ಬಗ್ಗೆ ಹೇಳಿದ್ಲೇನೆ ಅದಕ್ಕೆ ಕೌಂಟರ್ ಆಗಿ ವಿನಾಯಕ್ ಕುರುಬರ್ ಅವರು ನಮಗೆ ಪಕ್ಷದ ವಿರುದ್ಧವಾಗಿ ಮಾತಾಡ್ತಾ ಇದ್ರು. ಈಗ ಅಂತವ್ರೆ ನಮ್ಮ
ಜನಸಾಮಾನ್ಯರು, ರೈತರು, ಕೂಲಿಕಾರರು, ದೀನದಲಿತರು, ತಾಯಂದಿರು, ಯುವಕರು ಎಲ್ಲರೂ ಕೂಡ ಇವತ್ತು ನರೇಂದ್ರ ಮೋದಿಯವರ ಬಗ್ಗೆ ಬಹಳಷ್ಟು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ. ಕಾರಣ ಏನು ಅಂತಂದರೆ, ಅವರ 10 ವರ್ಷದ ಆಡಳಿತ ಅತ್ಯಂತ ದಕ್ಷ, ಪ್ರಾಮಾಣಿಕವಾಗಿ ಅವರು ಆಡಳಿತವನ್ನು ಮಾಡಿದ್ದಾರೆ. ಈ ದೇಶಕ್ಕಾಗಿ ತಮ್ಮನ್ನು ತಾವೇ ಅರ್ಪಿಸಿಕೊಂಡಿರುವಂಥ ಒಬ್ಬ ಮಹಾನ್ ನಾಯಕ ನರೇಂದ್ರ ಮೋದಿ ಅವರು. ಮೋದಿ ಅವರು ದಿವಸಕ್ಕೆ 18 ತಾಸು ಕೆಲಸ ಮಾಡ್ತಾರೆ, ನಾನೇ ನೋಡಿದ್ದೇನೆ. ಅಷ್ಟೇ ಅಲ್ಲ, ಈ ದೇಶದ ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ಮೂಲೆಯಲ್ಲಿ ಏನು ನಡೀತಾ ಇದೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಿದೆ.
ಈ ಸಮಾಜದ ಕಟ್ಕಡೆ ಮನುಷ್ಯನಿಗೂ ಕೂಡ ನ್ಯಾಯ ಕೊಡಬೇಕನ್ನುವಂಥ ಚಿಂತನೆ ಅವ್ರದ್ದಾಗಿದೆ. ಹೀಗಾಗಿ ಅವ್ರು ಮಾಡುವಂಥ ಎಲ್ಲ ಯೋಜನೆಗಳು ಕೊನೆ ಹಂತದ ಬಡವರಿಗೆ ಮುಟ್ಟೋದಕ್ಕೆ ಅವರು ಕ್ರಮಗಳನ್ನು ತೆಗೆದುಕೊಳ್ತಾರೆ. ಬರೀ ಘೋಷಣೆಯನ್ನು ಮಾಡಿ ಬಿಡೋದಿಲ್ಲ. ಹಿಂದೆಲ್ಲ ಸರ್ಕಾರಗಳು, ಪ್ರಧಾನಮಂತ್ರಿಗಳು ಘೋಷಣೆ ಮಾಡ್ತಿದ್ರು. ಉದಾಹರಣೆಗೆ ಕಾಂಗ್ರೆಸ್ ಪಕ್ಷದವರು ಗರೀಬಿ ಹಟಾವೋ ಗರೀಬಿ ಹಟಾವೋ, ಅದ್ರ ಮೇಲೆ 2-3 ಚುನಾವಣೆಯಲ್ಲಿ ಗೆದ್ರು. ಆದರೆ ಗರೀಬಿ ಹೆಂಗಿದೆ ಅಲ್ಲೇ ಇತ್ತು. ನಾವು ಸ್ವತಂತ್ರ ಪೂರ್ವದಲ್ಲಿ ನಮ್ಮ ವೈರಿಗಳು ಯಾರಿದ್ರಪ್ಪ ಅಂತಂದ್ರೆ ಬ್ರಿಟಿಷರು. ಅವ್ರನ್ನ ಒದ್ದು ಓಡಿಸೋದೇ ನಮ್ಮ ಕೆಲಸ ಅಷ್ಟೇ ಇತ್ತು ಅವರು. ಆದರೆ ಸ್ವತಂತ್ರ ನಂತರ ಬಡತನ, ನಿರುದ್ಯೋಗ ಸಮಸ್ಯೆ, ಅಕ್ಷರತೆ ಇಲ್ಲದಿರುವಂಥ ಜನಸಂಖ್ಯೆ, ಇವು ಇದರ ವಿರುದ್ಧ ಸಮರವನ್ನು ನಾವು ಸಾರಬೇಕಾಗಿತ್ತು. ಆದರೆ 70 ವರ್ಷ ಕಳೆದೋಯ್ತು, ಆ ಕೆಲಸವನ್ನು ನಾವು ಮಾಡಲಿಲ್ಲ. ಯಾಕಂದ್ರೆ ರಾಜಕಾರಣಿಗಳಿಗೆ ಗೊತ್ತಾಗ್ಬಿಡ್ತು, ಬರೀ ಘೋಷಣೆ ಮೇಲೆ ಚುನಾವಣೆ ಗೆಲ್ಬೋದು, ನಾವು ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ಇದು 21ನೇ ಶತಮಾನ, ಜನರು ಬಹಳ ಜಾಗೃತ ಆಗಿದ್ದಾರೆ, ಬುದ್ಧಿಯಾಗಿದೆ, ಪ್ರತಿಯೊಂದನ್ನು ಕುಲಂಕುಷವಾಗಿ ನೋಡ್ತಾರೆ. ಇವನು ಯಾಕೆ ಏನು ಮಾತಾಡಿದ ತಕ್ಷಣ ಯಾಕೆ ಮಾತಾಡಿದ, ಏನು ಮಾತಾಡಿದ, ಇದರಿಂದ ಯಾರದಾರ, ಎಲ್ಲವೂ ಕೂಡ ಗೊತ್ತಿದೆ. ಹೀಗಾಗಿ ಜನಸಂಖ್ಯೆ ಒಂದು ದೊಡ್ಡ ಶಾಪ ಅನ್ನೋ ರೀತಿಯಲ್ಲಿ ಹಿಂದೆ ವ್ಯಾಖ್ಯಾನ ಆಗ್ತಿತ್ತು. ಆದರೆ ಅದೇ ಜನಸಂಖ್ಯೆಯನ್ನು ಬಳಕೆ ಮಾಡಿ ಇವತ್ತು ದೇಶ ಕಟ್ಟುವಂಥ ಕೆಲಸವನ್ನ ಇವತ್ತು ನರೇಂದ್ರ ಮೋದಿಯವರು ಮಾಡಿದರು. ಸವಾಲನ್ನ ಅವಕಾಶವಾಗಿ ಪರಿವರ್ತನೆ ಮಾಡುವಂಥದ್ದೇ ನರೇಂದ್ರ ಮೋದಿಯವರ ಕೆಲಸ. ನಮಗೆ ಕೋವಿಡ್ ಬಂತು. ಕೋವಿಡ್ ಬಂದಂತಹ ಸಂದರ್ಭದಲ್ಲಿ ಬಹಳ ಜನ ಏನು ತಿಳ್ಕೊಂಡ್ರು, ಭಾರತ ಮುಳುಗೇ ಹೋಗ್ತಿದೆ ಅಂತ. ಆದರೆ ಯಾವ ದೇಶ ಮುಳುಗ್ತಿದೆ ಭಾರತ ಅಂದ್ರೆ ಅವ್ರು ಮುಳುಗ್ತಾ ಇದ್ದಾರೆ ಹೊರತಾಗಿ ಭಾರತ ಮತ್ತೆ ಪುಟದಿದ್ದಿದೆ. ಅದನ್ನು ಸಮರ್ಥವಾಗಿ ಎದುರಿಸಿ ಅದಕ್ಕೆ ಚುಚ್ಚುಮದ್ದನ್ನು ಕಂಡು ಹಿಡಿದು ಇವತ್ತು ಇಡೀ 100 ದೇಶಗಳಿಗೆ ಇವತ್ತು ಅದನ್ನು ರಫ್ತು ಮಾಡಿ 130 ಕೋಟಿ ಜನರಿಗೆ ಒಮ್ಮಲ್ಲ ಎರಡಲ್ಲ 3 ಬಾರಿ ಕೊಟ್ಟು ನಮ್ಮ ಪ್ರಾಣವನ್ನು ಉಳಿಸಿರುವಂಥದ್ದು ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಮಂತ್ರಿಗಳಾದರೆ ದೇಶದ ಒಟ್ಟು 50 ಕೋಟಿ ಜನಸಂಖ್ಯೆ ಬಡತನದ ಮೇಲೆ ಬರ್ತಿದೆ ಅನ್ನುವಂಥದ್ದು ಇವತ್ತು ಈಗಾಗಲೇ ಪಂಡಿತರು ಕೂಡ ಹೇಳ್ತಾ ಇದ್ದಾರೆ. ಬಡತನದ ವಿರುದ್ಧ ಸಮರವನ್ನು ಸಾರಿರುವಂತಹ ಪ್ರಧಾನಮಂತ್ರಿ ಯಾವ್ದಾದ್ರು ಇದ್ರೆ ಅದು ನರೇಂದ್ರ ಮೋದಿ. ಅವರ ಕಾರ್ಯಕ್ರಮ ಬಡವರ ಆರೋಗ್ಯ ಬಹಳ ಮುಖ್ಯ. ಆಯುಷ್ಮಾನ್ ಭಾರತ್ ಮಾಡಿದ್ದಾರೆ. 5 ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರವೇ ದುಡ್ಡು ಕೊಡ್ತಿದೆ. 1 ಕೋಟಿ ಜನ ಇವತ್ತು ಆಯುಷ್ಮಾನ್ ಕಾರ್ಡನ್ನು ಕರ್ನಾಟಕದಲ್ಲಿ ಒಂದರಲ್ಲೇ ತಗೊಂಡಿದ್ದಾರೆ. 65 ಲಕ್ಷ ಜನ 5 ಲಕ್ಷ ರೂಪಾಯಿಯ ಒಂದು ಬೆನಿಫಿಟ್ ಅನ್ನ, ಅದರ ಪ್ರಯೋಜನವನ್ನು ಪಡೆದಿದ್ದಾರೆ. ಕರ್ನಾಟಕದಲ್ಲಿ 8 ಲಕ್ಷ ಮನೆ ಕಟ್ಟಿದೆ, ಭಾರತದಲ್ಲಿ 4 ಕೋಟಿ ಮನೆಗಳನ್ನು ಕಟ್ಟಿದ್ದಾರೆ. ಕೇವಲ ಮನೆ ಕಟ್ಟಿಲ್ಲ, 12 ಲಕ್ಷ ಶೌಚಾಲಯಗಳನ್ನ ನಾವು ಕರ್ನಾಟಕದಲ್ಲಿ ಕಟ್ಟಿದ್ರೆ 12 ಕೋಟಿ ಶೌಚಾಲಯನ ಭಾರತ ದೇಶದಲ್ಲಿ ಕಟ್ಟಿದ್ದಾರೆ.
ಕೇವಲ ಮನೆ ಶೌಚಾಲಯ ಅಷ್ಟೇ ಅಲ್ಲ, ಮನೆಗೆ ಒಂದು ಉಜ್ವಲ ಗ್ಯಾಸನ್ನು ಕೊಟ್ಟಿದ್ದಾರೆ. ಕೇವಲ ಗ್ಯಾಸ್ ಅಷ್ಟೇ ಅಲ್ಲ, ಅದಕ್ಕೆ ಬೇಕಾಗಿರುವಂಥ ನೀರೇನಿದೆ ಅಡುಗೆಗೆ ಜಲ್ ಜೀವನ್ ಮಿಷನ್ನಲ್ಲಿ ಮನೆ ಮನೆಗೆ ಕೊಟ್ಟಿದ್ದಾರೆ. ಬಂಧುಗಳು, 75 ವರ್ಷ ಆಗಿತ್ತು ಸ್ವತಂತ್ರ ಬಂದು, ಪ್ರತಿಯೊಂದು ಮನೆಗೆ ನೀರು ಕೊಡುವಂಥ ಚಿಂತನೆ ಯಾರು ಮಾಡಿಲ್ಲ, ಧೈರ್ಯ ಮಾಡಿರಲಿಲ್ಲ. ಯಾಕಂದ್ರೆ 130 ಕೋಟಿ ಜನಸಂಖ್ಯೆ, 100 ಕೋಟಿ ಮನೆಗಳು ಎಲ್ಲಿಂದ ತರೋದು? ಇಂತಹ ಬೃಹತ್ ಆಕಾರದ ಕಾರ್ಯಕ್ರಮ ಹೆಂಗೆ ನಡೆಸೋದು? ಯಾವ ಪ್ರಧಾನಮಂತ್ರಿಯೂ ಅದರ ಮೇಲೆ ಚಿಂತನೆ ಮಾಡಿರಲಿಲ್ಲ. 4 ವರ್ಷದಿಂದ ಕೆಂಪು ಕೋಟೆ ಮೇಲೆ ಅವರು ಹೇಳಿದ್ರು, ಎಲ್ಲರೂ ಮನೆಗೆ 2024ರ ಅಂತ್ಯದಲ್ಲಿ ಕೊಡ್ತೇವೆ ಅಂತ. ಇವತ್ತು ಆ ಪ್ರಗತಿಯನ್ನು ನೋಡಿದ್ರೆ 2024ರ ಅಂತ್ಯದಲ್ಲಿ ಪ್ರತಿಯೊಬ್ಬರ ಮನೆಗೂ ಕೂಡ ನಳದ ನೀರು ಗ್ರಾಮೀಣ ಪ್ರದೇಶದಲ್ಲಿ ಸಿಗ್ತಾ ಇದೆ. ಬೃಹತ್ ಯೋಜನೆ ಇವತ್ತು ನಾವು ಹಾನಗಲ್ ಮತ್ತು ಶಿಗ್ಗಾಂವ್ ತಾಲೂಕಿನಲ್ಲಿ ಮಲ್ಟಿ ವಿಲೇಜ್ ಸ್ಕೀಮು ಮತ್ತೆ ಜಲ್ ಜೀವನ್ ಮಿಷನ್ 480 ಕೋಟಿ ನಾನೇ ಮಂಜೂರಾತಿಯನ್ನು ಮಾಡಿದೆ. ಶಿಗ್ಗಾಂವ್, ಸವಣೂರು ಮತ್ತು ಹಾನಗಲ್ ತಾಲೂಕಿನ ಪ್ರತಿಯೊಂದು ಹಳ್ಳಿಗೆ ಕೊಡುವಂತ ಯೋಜನೆಯನ್ನು ಮಾಡಿ ಈಗ ಕಾರ್ಯಗತಿ ಆಗ್ತಾ ಇದೆ. ಏನು ಅಕ್ಕಿ ಬರ್ತಾ ಇದೆ, ಅದು ನರೇಂದ್ರ ಮೋದಿಯವರ ಅಕ್ಕಿ. ಅನ್ನಭಾಗ್ಯ, ಅನ್ನಭಾಗ್ಯ, ಹಸಿವು ಮುಕ್ತ ಕರ್ನಾಟಕ. ನಮ್ಮ ಮುಖ್ಯಮಂತ್ರಿ ಹೇಳೋದು ನೋಡಿದ್ರೆ ಅವರು ಬರೋಕ್ಕಿಂತ ಮುಂಚೆ ಯಾರು ಅನ್ನನೂ ಉಂಡಿಲ್ಲ ಅನ್ನೋ ರೀತಿ. ಹಾನಗಲ್ ತಾಲೂಕು ಅನ್ನ ಬೆಳೆಯೋ ನಾಡಿದೆ, ರೈಸ್ ಮಿಲ್ ಇಲ್ಲೇ ಇದಾವೆ, ತೋರಿಸ್ಬೇಕು ಅವರು. ಕೊಟ್ಟಿದ್ದೆ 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 ಕೊಟ್ಟಿದ್ದೆ. 10 ಕೆಜಿ ಅಕ್ಕಿ ಎಲ್ಲಿದೆ ರೀ ಅಕ್ಕಿ? ಗ್ಯಾರಂಟಿಗಳು, ಗ್ಯಾರಂಟಿ ಮೇಲೆ ಗ್ಯಾರಂಟಿ. ಗೃಹಲಕ್ಷ್ಮಿ ಗ್ಯಾರಂಟಿ ಕೊಟ್ಟರು. ಪಾಪ ಹೆಣ್ಮಕ್ಳು 25% ಜನಕ್ಕೆ ಬಂದಿದೆ, ಅದು ತಿಂಗಳು ತಿಂಗಳು ಬರಲ್ಲ. ಈ ತಿಂಗಳು ಬಂದ್ರೆ ಮುಂದಿನ ತಿಂಗಳಿಲ್ಲ, ಮುಂದಿನ ತಿಂಗಳು ಮುಂದಿನ ತಿಂಗಳಿಲ್ಲ. ಅಡ್ಡಾಡಿ ಅಡ್ಡಾಡಿ ಅವ್ರ ಚಪ್ಪಲೆಲ್ಲ ಸೌದೋಗುತ್ತೆ. ಬ್ಯಾಂಕಿಗೆ ಅಡ್ಡಾಡಿ ನೋಡೋರು ನಗ್ತದ್ರ ಗೊತ್ತಾಗಿಲ್ಲ. ಕೆಲವು ಗ್ಯಾರಂಟಿಗಳು ಮಾತ್ರ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಗ್ಯಾರಂಟಿ ಆಗ್ತವೆ. ಯಾವಪ್ಪ ಅಂತಂದ್ರೆ, ಕಾಂಗ್ರೆಸ್ ಸರ್ಕಾರ ಬಂದ್ರೆ ಬರಗಾಲ ಗ್ಯಾರಂಟಿ, ಗ್ಯಾರಂಟಿ. ಅದು ಎಸ್ ಎಂ ಕೃಷ್ಣರ್ ಇದ್ದಾಗಿತ್ತು, ಹಿಂದೆ ಸಿದ್ದರಾಮಯ್ಯ ಇತ್ತು, ಮತ್ತೆ ಸಿದ್ದರಾಮಯ್ಯ ಬಂದ್ರೆ ಮತ್ತೆ ಬರಗಾಲ ಬಂತು. ಬರಗಾಲ ಗ್ಯಾರಂಟಿ, ಕುಡಿಯೋ ನೀರಿನ ಹಾಹಾಕಾರ ಗ್ಯಾರಂಟಿ, ನಿರುದ್ಯೋಗ ಗ್ಯಾರಂಟಿ, ಅದರ ಜೊತೆಗೆ ಭ್ರಷ್ಟಾಚಾರ ಗ್ಯಾರಂಟಿ. ಈ ಸತಿ ಹೊಸ ಗ್ಯಾರಂಟಿ ಏನಾಗಿದೆ, contractor bill zero, zero payment guarantee. ಖಜಾನೆ ಖಾಲಿ. 1,05,000 ಕೋಟಿ ಸಾಲ ಮಾಡಿದ್ದಾರೆ, ಆದರೆ ನಮ್ಮ ನೀರಾವರಿಗೆ ದುಡ್ಡಿಲ್ಲ. ರೈತರ ಕಿಸಾನ್ ಸನ್ಮಾನ್ ಯೋಜನೆ ನಿಲ್ಲಿಸಿದ್ದಾರೆ. ನಾನು ವಿದ್ಯಾರ್ಥಿ ವೇತನ ಕೊಡ್ತಿದ್ದೆ, ಅದನ್ನು ನಿಲ್ಲಿಸಿದ್ದಾರೆ. ಯಶಸ್ವಿ ಯೋಜನೆ ಮಾಡಿದೆ, ಅದನ್ನು ನಿಲ್ಲಿಸಿದ್ದಾರೆ. ಒಂದು ರೈತ ವಿರೋಧಿ ಸರ್ಕಾರ. ದಲಿತರ 11,300 ಕೋಟಿ ರೂಪಾಯಿ ಕಳೆದ ವರ್ಷ, ಈ ಆಮೇಲೆ 22, 23 ಪಾಸ್ ಆದವ್ರಿಗೆ ಅದು ಜನವರಿಯಿಂದ ಪ್ರಾರಂಭ, ಅಂದ್ರೆ ಕೊಡೋದಿಲ್ಲ ಅಂತ ಗ್ಯಾರಂಟಿ.
ಕೋವಿಡ್ ಸಂದರ್ಭದಲ್ಲಿ ಜೀವ ಉಳಿಸೋಕೆ ಅಂತ ಹೇಳ್ಬೇಕು ಬೇಡ? ಹೆಂಗ್ ಹೇಳ್ತೀರಿ? ದಿಲ್ಲಿಗೆ ಹೋಗಿ ಹೇಳ್ತೀರೋ ಅಥವಾ ಇಲ್ಲಿಂದ
ಇಲ್ಲೇ ಹೇಳಕ್ ನರೇಂದ್ರ ಮೋದಿ ಅವ್ರು ಉಳ್ಸ್ಯಾರ.
ಮತ ಕೊಟ್ಟು ಹೇಳ್ತೀರಿಲ್ವಾ?
ಇವತ್ತು ಒಂದ್ ಯಾವ್ದೋ ಜಿಲ್ಲಾದಾಗ ಮಗನ್ ಉಳ್ಸಿದ್ರು, ಯಾವ ಅವ್ರು ಕಾರ್ಯಕರ್ತರು ಮಾಡಿ ಅವ್ನ ಬಸ್ಸಿದ್ರು. ಈಗ ಮೋದಿ ಅವ್ರು ಬಸ್ಸ್ಯಾರ.
ಹಾ, ಕರೆಕ್ಟ್.
ಮೋದಿ ಅವರು, ನರೇಂದ್ರ ಮೋದಿ ಅವರು.
ಆದ್ರಿಂದ ಮತ ಕೊಟ್ಟವ್ರಿಗೆ ಧನ್ಯವಾದಗಳದು. ನೀರ್ ಕೊಟ್ಟವ್ರಿಗೆ ಕೃತಜ್ಞತೆ ಹೆಂಗ್ ಹೇಳ್ತೀರಿ? ಮತ ಕೊಟ್ಟು ಹೇಳ್ಬೇಕು. ಅನ್ನ ಕೊಟ್ಟವ್ರು ಕೃತಜ್ಞತೆ ಹೇಳ್ತೀರಿಲ್ಲ? ಸುಮ್ಮನೆ ಕೂತಿರಲ್ಲ, ಹೇಳ್ಬೇಕಲ್ಲ. ಹೆಂಗ್ ಹೇಳ್ತೀರಿ? ಓಟ್ ಹಾಕಿ ಹೇಳ್ತೀರಿಲ್ಲ? ದಯವಿಟ್ಟು ನೀರ್ ಕೊಟ್ಟವ್ರಿಗೆ, ಅನ್ನ ಕೊಟ್ಟವ್ರಿಗೆ, ಪ್ರಾಣ ಉಳಿಸಿದವ್ರಿಗೆ ನಾವು ಮತ ಕೊಟ್ಟು ಕೃತಜ್ಞತೆ ಹೇಳ್ತೇವೆ. ಎಲ್ಲ ಕೈ ಎತ್ತಿ ನೋಡು. ಧನ್ಯವಾದಗಳು. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಧನ್ಯವಾದಗಳು. ನಮ್ಮ ಕಾಯಂ CM Udasi ಅವರು ಹೆಂಗ್ ಕೆಲಸ ಮಾಡ್ಬೇಕು, ಹೆಂಗ್ ಸ್ಪಂದನೆ ಮಾಡ್ಬೇಕಂತ ಅವರಿಂದ ಕಲ್ತಿದ್ದೇನೆ. ಹೆಂಗ್ ಬೆಳೆ ವಿಮೆ ನಿಮ್ಗೆ ಹೆಂಗ್ ಕೊಟ್ರು, ಹೆಂಗ್ ಕೃಷಿಕರನ್ನ ಹೆಂಗ್ ಬದುಕಿಸಿದ್ರು, ಹೆಂಗೆ ಹೋರಾಟವನ್ನ ಮಾಡ್ತಿದ್ರು, ಆ ಎಲ್ಲ ಗುಣಗಳನ್ನ ಪಡ್ಕೊಂಡಿದ್ದೇನೆ. ಆದ್ರಿಂದ ನಾನು ಮಾಡುವಂತಹ ಸೇವೆ ಅದರಲ್ಲಿ ನೀವು CM Udasi ಅವ್ರನ್ನ ಕಾಣ್ತೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು.